Koppal ಜಿಲ್ಲೆ ಕುಕನೂರು ತಾಲೂಕಿನ ರಾವಣಕಿ ಗ್ರಾಮದ ಶ್ರೀ ಪ್ರಾಣದೇವರ ರಥೋತ್ಸವ ಅತ್ಯಂತ ಸಡಗರ ಸಂಭ್ರಮದಿಂದ ನೆರವೇರಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏಪ್ರಿಲ್ ಹದಿನಾರರ ಮಂಗಳವಾರ ಬೆಳಗ್ಗೆ ವಿಶೇಷ ಪೂಜಾ ಅಲಂಕಾರ ನೆರವೇರಿದ ನಂತರ ರಾವಣಕಿ ಗ್ರಾಮದಿಂದ ದೇವಸ್ಥಾನದ ರಥೋತ್ಸವದ ಕಳಶದ ಮೆರವಣಿಗೆ ರಾತ್ರಿ ಒಂಬತ್ತು ಗಂಟೆಯವರೆಗೆ, ರಾತ್ರಿ ಹನ್ನೆರಡು ಗಂಟೆಗೆ ಅಗ್ನಿಕೊಂಡೋತ್ಸವ, ಲಘು ರಥೋತ್ಸವ, ನಂತರ ಪ್ರಸಾದ ವಿತರಣೆ ಕಾರ್ಯಕ್ರಮಗಳು ನೆರವೇರಿದವು. ಏಪ್ರಿಲ್ ಹದಿನೇಳರ ಬುಧವಾರ ದಿನದಂದು ಬೆಳಗ್ಗೆ ಎಂಟು ಗಂಟೆಗೆ ಗ್ರಾಮದಿಂದ ಶ್ರೀ ಪ್ರಾಣದೇವರ ಮೂರ್ತಿ ಮೆರವಣಿಗೆ ಮತ್ತು ಸಾಯಂಕಾಲ ಐದು ಮೂವತ್ತಕ್ಕೆ ಪ್ರಾಣದೇವರ ಮಹಾರಥೋತ್ಸವ ನಡೆಯಿತು. ಏಪ್ರಿಲ್ ಹದಿನೆಂಟು ಗುರುವಾರ ಸಾಯಂಕಾಲ ಐದು ಗಂಟೆಗೆ ದೇವಸ್ಥಾನದಿಂದ ಪಾದಗಟ್ಟಿಯವರೆಗೆ ಪ್ರಾಣದೇವರ ಬೆಳ್ಳಿ ಮೂರ್ತಿ ಮೆರವಣಿಗೆ ನಂತರ ಸಾಯಂಕಾಲ ಆರು ಗಂಟೆಗೆ ಪರಶಿಯ ವಿಸರ್ಜನೆ ಕಾರ್ಯಕ್ರಮ ನೆರವೇರಲಿದೆ. ಇನ್ನು ಹನುಮಂತಗೌಡ ಪೂಜಾರ್ ದೇವಸ್ಥಾನದ ಕಾರ್ಯಕರ್ತರು ಮಾತನಾಡ್ತಾ, ಉತ್ಸವ ಜಾತ್ರೆಗಳು ನೆರವೇರಬೇಕಾದ್ರೆ ಗ್ರಾಮದ ಗುರು ಹಿರಿಯರು, ಯುವಕರು ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳ ಸಹಕಾರದೊಂದಿಗೆ ಸ್ವಾಮಿಯ ಮಹಾರಥೋತ್ಸವ ವಿಜೃಂಭಣೆಯಿಂದ ನೆರವೇರಲು ಕಾರಣ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ವೀರಣ್ಣ ನೋಟಗಾರ, ಹನುಮಪ್ಪ ಮಲ್ಲಪತ್ತಿ, ವಿಶ್ವನಾಥ ತಮ್ಮಣ್ಣನವರ್, ಗುರಪ್ಪ ಬೆಲ್ಲದ ಹಾಗೂ ರ್ಯಾವಣಕಿ ಗ್ರಾಮದ ಗುರು ಹಿರಿಯರು, ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು, ಸದ್ಭಕ್ತರು ಇತರರು ಹಾಜರಿದ್ದರು. Chennaiah Hiremath, N K S T V four, Kukanur.